ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ತೃತೀಯ ಸ್ಕಂದದಲ್ಲಿ ಹಿಂದಿನ ಅಧ್ಯಾಯದಿಂದ ಮುಂದುವರೆದಿರುವ ವಿದುರೋದ್ಧವ ಸಂವಾದವೆಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಉದ್ಧವನು ಮುಂದುವರೆಸುತ್ತಾ ಹೇಳಿದನು, ತತಸ್ಯ ಆಗತ್ಯ ಪುರಂ ಸ್ವಪಿತ್ರೋಶ್ಚಿಕೀರ್ಷಯ ಶಂ ಬಲದೇವ ಸಂಯುತಃ ನಿಪಾತ್ಯ ತುಂಗಾದ್ರಿ ಪುಯೋಧನಾಥಂ ಹತಂ ವ್ಯಕರ್ಷದ್ವಸುಮೋಜಮಾರ್ಸೋರ್ವ್ಯಾಂ. ಅನಂತರ ಶ್ರೀಕೃಷ್ಣ ಪರಮಾತ್ಮನು ತನ್ನ ತಂದೆ ತಾಯಿಗಳಿಗೆ ಸುಖವನ್ನು ಉಂಟು ಮಾಡುವುದಕ್ಕೋಸ್ಕರವಾಗಿ ಬಲರಾಮ ದೇವರೊಡನೆ ಮಧುರಾ ನಗರಿಗೆ ದಯಮಾಡಿಸಿ ಶತ್ರು ಸಮುದಾಯಕ್ಕೆ ಒಡೆಯನಾದ ಕಂಸನನ್ನು ಅವನ ಉನ್ನತವಾದ ಸಿಂಹಾಸನದಿಂದ ಕೆಳಕ್ಕೆ ಕೆಡವಿ ಸಂಹರಿಸಿ ಆತನ ಶವವನ್ನು ನೆಲದ ಮೇಲೆ ಎಳೆದು ಹಾಕಿದನು. ಸಾಂದೀಪಿನಿ ಆಚಾರ್ಯರ ಬಳಿಗೆ ವಿದ್ಯಾಭ್ಯಾಸಕ್ಕಾಗಿ ಹೋಗಿ ಅವರು ಒಂದು ಬಾರಿ ಹೇಳಿಕೊಟ್ಟ ಮಾತ್ರದಿಂದಲೇ ವೇದ ವೇದಾಂಗಾದಿಗಳೆಲ್ಲವನ್ನೂ ಸಂಪೂರ್ಣವಾಗಿ ಕಲಿತುಕೊಂಡನು. ಆ ಆಚಾರ್ಯರಿಗೆ ಗುರುದಕ್ಷಿಣಾ ರೂಪವಾಗಿ ಅವರ ಮೃತನಾಗಿದ್ದ ಪುತ್ರನನ್ನು ಪಂಚಜನನೆಂಬ ರಾಕ್ಷಸನ ಹೊಟ್ಟೆಯನ್ನು ಸೀಳಿ ಯಮಪುರಿಯಿಂದ ತಂದುಕೊಟ್ಟನು. ಇದು ಎಂತಹ ಅದ್ಭುತ! ಅನಂತರ ಆತನು ರುಕ್ಮಿಣಿಯನ್ನು ಗೆದ್ದು ತಂದ ವಿಷಯವು ಪರಮಾದ್ಭುತವಾದದ್ದು. ಲಕ್ಷ್ಮೀದೇವಿಗೆ ಸಮಾನಳಾದ ಆ ಭೀಷ್ಮಕ ಪುತ್ರಿಯು ಸೌಂದರ್ಯಾದಿಗಳಿಂದ ಆಕೃಷ್ಟಳಾಗಿ ಆಕೆಯನ್ನು ವಿವಾಹ ಆ ಭೀಷ್ಮಕ ಪುತ್ರಿಯ ಅಂದರೆ ಲಕ್ಷ್ಮೀದೇವಿಗೆ ಸಮಾನಳಾದ ಆ ಭೀಷ್ಮಕ ಪುತ್ರಿಯ ಸೌಂದರ್ಯಾದಿಗಳಿಂದ ಆಕೃಷ್ಟರಾಗಿ ಆಕೆಯನ್ನು ವಿವಾಹವಾಗಲೆಂದು ಶಿಶುಪಾಲನೆ ಮುಂತಾದ ಅತಿ ಬಲಿಷ್ಠರಾದ ರಾಜರು ಮತ್ತು ಆತನ ಸಹಾಯಕರು ಸ್ವಯಂವರದ ಕರೆಗೆ ಓಗೊಟ್ಟು ಆ ಸಭೆಗೆ ಬಂದಿದ್ದರು. ಆದರೆ ಶ್ರೀಕೃಷ್ಣನು ತನ್ನ ಪರಾಕ್ರಮದಿಂದ ಅವರ ತಲೆಗಳನ್ನು ಮೆಟ್ಟಿ ಅವರ ಕಣ್ಣೆದುರಿಗೆ ತನ್ನ ಆ ನಿತ್ಯ ಸಂಗಾತಿಯನ್ನು ಗಾಂಧರ್ವ ವಿಧಿಯಿಂದ ವಿವಾಹ ಮಾಡಿಕೊಳ್ಳುವುದಕ್ಕೋಸ್ಕರ ಕರೆತಂದನು. ಗರುಡನು ಅಮೃತ ಕಲಶವನ್ನು ಜಯಿಸಿ ತಂದಂತೆ ಆಕೆಯನ್ನು ಜಯಿಸಿ ತಂದನು. ಜರ್ಹೇ ಪದಂ ಮೂರ್ಧ್ನಿ ದಧತ್ಸುಪರ್ಣಃ. ನಗ್ನಜಿತನ ಪುತ್ರಿಯಾದ ಸತ್ಯೆಯನ್ನು ಆತನು ಜಯಿಸಿ ತಂದ ಪ್ರಕರಣವು ಸ್ಮರಣೀಯವಾದುದು. ಮೂಗುದಾರ ಪೋಣಿಸಲ್ಪಡದೆ ಇದ್ದ 7 ಕೊಬ್ಬಿದ ಗೂಳುಗಳನ್ನು ಹಿಡಿದು ಅವುಗಳಿಗೆ ಮೂಗುದಾರ ಹಾಕಿ ಅವುಗಳ ಕೊಬ್ಬನ್ನು ಅಡಗಿಸಿ ವೀರ್ಯ ಶುಲ್ಕೆಯಾಗಿದ್ದ ಆ ರಾಜಕುಮಾರಿಯನ್ನು ಆತನು ವಿವಾಹವಾದನು. ತಮಗೆ ಮಾನಭಂಗವಾಗಿತೆಂದು ಭಾವಿಸಿ ಶಸ್ತ್ರಗಳನ್ನೆತ್ತಿಕೊಂಡು ಆಕೆಯನ್ನು ಕಿತ್ತುಕೊಳ್ಳಲು ಬಂದ ಮೂರ್ಖರಾದ ರಾಜರ ಅಹಂಕಾರವನ್ನು ಅವನು ಆಗ ಮರ್ದನ ಮಾಡಿದನು. ತಾನು ಅವರ ಶಸ್ತ್ರಗಳಿಂದ ಗಾಯಗೊಳ್ಳದೆಯೇ ಅವರನ್ನು ತನ್ನ ಶಸ್ತ್ರಗಳಿಂದ ಕೊಂದು ಹಾಕಿದನು. ಇನ್ನು ಆತನು ಪಾರಿಜಾತ ವೃಕ್ಷವನ್ನು ಇಂದ್ರನಿಂದ ಜಯಿಸಿ ತಂದ ಪ್ರಕರಣ. ಆ ಭಗವಂತನು ಸ್ತ್ರೀಸಕ್ತನಾದ ಪುರುಷನಂತೆ ಅಭಿನಯಿಸುತ್ತಾ ಪ್ರಿಯೆಯಾದ ಸತ್ಯಭಾಮೆಯನ್ನು ಸಂತೋಷಪಡಿಸುವುದಕ್ಕೋಸ್ಕರ ಸ್ವರ್ಗದಿಂದ ಕಲ್ಪವೃಕ್ಷವನ್ನು ಕಿತ್ತು ತಂದನು. ನಿಶ್ಚಯವಾಗಿಯೂ ತನ್ನ ಹೆಂಗಸರಿಗೆ ಕ್ರೀಡಾಮೃಗದಂತೆ ವಶನಾದ ದೇವೇಂದ್ರನೇ ಕ್ರೋಧದಿಂದ ಆ ಸಮಯದಲ್ಲಿ ತನ್ನ ಸ್ನೇಹಿತರೊಡನೆ ತನ್ನ ಸೈನಿಕರೊಡನೆ ಆತನನ್ನು ಎದುರಿಸುವ ಸಾಹಸ ಮಾಡಿದ್ದನು.
ಭಗವಂತನು ಮಾಡಿದ ನರಕಾಸುರ ವಧೆಯ ಲೀಲೆಯು ಸ್ಮರಣೆಗೆ ಬರುತ್ತಿದೆ. ತನ್ನ ರಾಕ್ಷಸಾಕಾರದಿಂದ ಆಕಾಶವನ್ನೇ ನುಂಗುವಂತಿದ್ದ ಆ ಭೂದೇವಿಯ ಪುತ್ರನಾದ ಅಸುರನನ್ನು ಸ್ವಾಮಿಯು ಯುದ್ಧದಲ್ಲಿ ಸಂಹಾರ ಮಾಡಿದನು. ಆಗ ಭೂದೇವಿಯ ಪ್ರಾರ್ಥನೆಯನ್ನು ಮನ್ನಿಸಿ ಆತನು ನರಕಾಸುರನ ಪುತ್ರನಾದ ಭಗದತ್ತನಿಗೆ ಆತನ ರಾಜ್ಯವನ್ನು ಕೊಟ್ಟು ಅಂತಃಪುರವನ್ನು ಪ್ರವೇಶಿಸಿದನು. ಅಲ್ಲಿ ಆ ಭೂಪುತ್ರನಾದ ಅಸುರನಿಂದ ಅಪಹರಿಸಿ ತರಲ್ಪಟ್ಟಿದ್ದ ರಾಜಪುತ್ರಿಯರು ಆ ದೀನ ಬಂಧುವಾದ ಶ್ರೀಹರಿಯನ್ನು ನೋಡಿದೊಡನೆಯೇ ಎದ್ದು ನಿಂತು ಹರ್ಷ, ಲಜ್ಜೆ ಮತ್ತು ಪ್ರೇಮಪೂರ್ಣವಾದ ದೃಷ್ಟಿಗಳಿಂದ ಒಡನೆಯೇ ಆತನನ್ನು ತಮ್ಮ ಪತಿಯನ್ನಾಗಿ ವರಿಸಿಬಿಟ್ಟರು. ಆಗ ಭಗವಂತನು ತನ್ನ ಯೋಗಶಕ್ತಿಯಿಂದ ಆ ಎಲ್ಲ ಹೆಂಗಸರಿಗೂ ಅನುಗುಣವಾಗಿ ಅಷ್ಟೇ ರೂಪಗಳನ್ನು ತಾಳಿ ಬೇರೆ ಬೇರೆ ಅರಮನೆಗಳಲ್ಲಿ ಒಂದೇ ಮುಹೂರ್ತದಲ್ಲಿ ಅವರೆಲ್ಲರನ್ನೂ ವಿಧಿಪೂರ್ವಕವಾಗಿ ವಿವಾಹವಾದನಷ್ಟೇ. ಅಲ್ಲಿ ತನ್ನ ಲೀಲೆಯನ್ನು ವಿಸ್ತರಿಸುವುದಕ್ಕಾಗಿ ಆತನು ಅವರಲ್ಲಿ ಪ್ರತಿಯೊಬ್ಬರ ಗರ್ಭದಿಂದಲೂ ಸರ್ವ ಗುಣಗಳಿಂದಲೂ ತನ್ನನ್ನೇ ಹೋಲುವಂತಹ 10 10 ಮಂದಿ ಪುತ್ರರನ್ನು ಪಡೆದುಕೊಂಡದ್ದು ಕೂಡ ಪ್ರಸಿದ್ಧವಾಗಿದೆ. ದುಷ್ಟ ಶಿಕ್ಷಣ ಮಾಡುವಾಗ ಕೆಲವು ದುಷ್ಟರನ್ನು ತಾನೇ ದಂಡಿಸಿದನು, ಮತ್ತೆ ಕೆಲವರನ್ನು ತನ್ನವರ ಮೂಲಕ ಸಂಹಾರ ಮಾಡಿಸಿದನು. ಕಾಲಯವನ, ಜರಾಸಂಧ, ಶಾಲ್ವರೇ ಮುಂತಾದವರು ತಮ್ಮ ತಮ್ಮ ಸೇನೆಗಳೊಡನೆ ಮಧುರೆಯನ್ನು ದ್ವಾರಕೆಯನ್ನು ಮುತ್ತಿದಾಗ ಭಗವಂತನು ಮುಚುಕುಂದ, ಭೀಮಸೇನರೇ ಮುಂತಾದ ಸ್ವಜನರಿಗೆ ತನ್ನ ಅಲೌಕಿಕ ಶಕ್ತಿಯನ್ನು ಅನುಗ್ರಹಿಸಿ ಅವರ ಮೂಲಕ ತಾನೇ ಅವರನ್ನು ಸಂಹರಿಸಿದನು. ಶಂಬರ, ದ್ವಿವಿಧ, ಬಾಣ, ಮುರ, ಬಲ್ವಲ ಮತ್ತು ದಂತವಕ್ತ್ರಾದಿಗಳಲ್ಲಿಯೂ ಕೆಲವರನ್ನು ತಾನೇ ನಿಗ್ರಹಿಸಿದನು. ಮತ್ತೆ ಕೆಲವರನ್ನು ಪ್ರದ್ಯುಮ್ನನೇ ಮುಂತಾದವರ ಮೂಲಕ ಸಂಹಾರ ಮಾಡಿಸಿದನು. ಅನಂತರ ಭಗವಂತನು ನಿನ್ನ ಅಣ್ಣಂದಿರಾದ ಧೃತರಾಷ್ಟ್ರ ಮತ್ತು ಪಾಂಡು ಇವರ ಪುತ್ರರ ಪಕ್ಷವನ್ನು ವಹಿಸಿ ಯುದ್ಧಕ್ಕೆ ಬಂದ ರಾಜರನ್ನು ಯಮನಿಗೆ ಅತಿಥಿಗಳನ್ನಾಗಿಸಿದನು. ಆ ರಾಜರ ಸೇನೆಗಳಾದರೂ ಎಷ್ಟು ದೊಡ್ಡವು! ಅವುಗಳು ಕುರುಕ್ಷೇತ್ರಕ್ಕೆ ಬಂದು ನೆರೆದಾಗ ಇಡೀ ಭೂಮಿಯೇ ಆ ಭಾರಕ್ಕೆ ನೊಡಗಿ ಹೋಯಿತು. ದುಷ್ಟ ದುರ್ಯೋಧನನು ಕರ್ಣ, ದುಶ್ಯಾಸನ ಮತ್ತು ಶಕುನಿಗಳ ದುರಾಲೋಚನೆಗೆ ಒಳಗಾಗಿ ತನ್ನ ಆಯಸ್ಸು, ಸಂಪತ್ತು, ಕಾಂತಿಗಳನ್ನು ಕಳೆದುಕೊಂಡು ಭೀಮಸೇನನ ಗದೆಯಿಂದ ತೊಡೆಗಳು ಮುರಿದು ಪರಿವಾರ ಸಮೇತನಾಗಿ ನೆಲದ ಮೇಲೆ ಬಿದ್ದಿರುವುದನ್ನು ನೋಡಿದರೂ ಆತನಿಗೆ ಪೂರ್ತಿಯಾಗಿ ಸಮಾಧಾನ ಸಂತೃಪ್ತಿಗಳು ಉಂಟಾಗಲಿಲ್ಲ. ಏಕೆಂದರೆ ದ್ರೋಣ, ಭೀಷ್ಮ, ಅರ್ಜುನ, ಭೀಮಸೇನ ಇವರುಗಳ ಮೂಲಕ 18 ಅಕ್ಷೌಹಿಣಿ ಸೈನ್ಯವು ಸಂಹರಿಸಲ್ಪಟ್ಟರೂ ಭೂಮಿಯ ಭಾರವು ಏನು ಇಳಿದಂತಾಯಿತು. ತನ್ನ ಅಂಶಭೂತರಾಗಿರುವ ಪ್ರದ್ಯುಮ್ನನೇ ಮುಂತಾದವರ ಬಲದಿಂದ ಕೊಬ್ಬಿ ಹೋಗಿರುವ ಯಾದವರ ಸಹಿಸಲಸದಳವಾದ ಬಲವು ಇನ್ನೂ ಉಳಿದೇ ಇದೆಯಲ್ಲ ಎಂದು ಆತನು ಚಿಂತಿಸುತ್ತಾನೆ. ಮುಂದೆ ಆ ಯಾದವರು ಮದ್ಯಪಾನದಿಂದ ಮತ್ತೇರಿ ಕಣ್ಣುಗಳು ಕೆಂಪೇರಲು ಪರಸ್ಪರ ಹೊಡೆದಾಡಿ ನಾಶ ಹೊಂದಬೇಕು. ಇವರನ್ನು ಸಂಹರಿಸಲು ಬೇರಾವ ಉಪಾಯವೂ ಇಲ್ಲ. ಆದ್ದರಿಂದ ಹೀಗೆ ಆಗುವಂತೆ ನಾನು ಸಂಕಲ್ಪಿಸಿ ಆ ದಿಸೆಯಲ್ಲಿ ಪ್ರಯತ್ನ ಮಾಡಿದರೆ ಅವರು ತಾವಾಗಿಯೇ ಕಾದಾಡಿ ಮಡಿಯುವರು ಎಂದು ಯೋಚನೆ ಮಾಡುತ್ತಾನೆ.
ಪ್ರಭುವು ಹೀಗೆ ಆಲೋಚನೆ ಮಾಡಿ ಧರ್ಮರಾಜನಿಗೆ ಅವನ ರಾಜ್ಯದಲ್ಲಿ ಪಟ್ಟಾಭಿಷೇಕ ಮಾಡಿಸಿ ಅವನನ್ನು ನೆಲೆಗೊಳಿಸಿ ಬಂಧು ಮಿತ್ರರಿಗೂ ಆನಂದವನ್ನು ಉಂಟು ಮಾಡಿದನು. ರಾಜಧರ್ಮಾದಿಗಳನ್ನು ತಿಳಿಸಿ ಅವರಿಗೆ ಸನ್ಮಾರ್ಗವನ್ನು ಉಪದೇಶಿಸಿದನು. ಉತ್ತರೆಯ ಗರ್ಭಮಾತ್ರದಿಂದ ಪುರುವಿನ ವಂಶಬೀಜವು ಉಳಿದಿದ್ದಾಗ ಅಶ್ವತ್ಥಾಮನು ತನ್ನ ಬ್ರಹ್ಮಶಿರಸ್ಸೆಂಬ ಅಸ್ತ್ರದಿಂದ ಅದನ್ನು ಸುಟ್ಟು ಹಾಕಲು ಯತ್ನಿಸಿ ಕುಲದ ಕುಡಿಯನ್ನೇ ಸುಟ್ಟು ಹಾಕುವುದರಲ್ಲಿದ್ದನು. ಆದರೆ ಭಗವಂತನು ಅಭಿಮನ್ಯುವಿನ ಆ ಸಂತಾನವನ್ನು ಕಾಪಾಡಿದನು. ಧರ್ಮರಾಜ ಯುಧಿಷ್ಠಿರನಿಂದ 3 ಅಶ್ವಮೇಧ ಯಜ್ಞಗಳನ್ನು ಮಾಡಿಸಿದನು. ಆ ಮಹಾತ್ಮನು ಶ್ರೀಕೃಷ್ಣನನ್ನು ಅನುವರ್ತಿಸುತ್ತಾ ತನ್ನ ತಮ್ಮಂದಿರೊಡನೆ ಭೂರಕ್ಷಣೆ ರಾಜ್ಯಭಾರಗಳನ್ನು ನಿರ್ವಹಿಸುತ್ತಾ ಸುಖವಾಗಿದ್ದನು. ಆಮೇಲೆ ವಿಶ್ವಾತ್ಮನಾದ ಆ ಭಗವಂತನು ದ್ವಾರಕೆಗೆ ಹಿಂದಿರುಗಿ ಅಲ್ಲಿ ಲೋಕ ಮತ್ತು ವೇದಗಳ ಮರ್ಯಾದೆಯನ್ನು ಪಾಲಿಸುತ್ತಾ ಸಾಂಖ್ಯ ಯೋಗಗಳಿಗೆ ಅನುಗುಣವಾಗಿ ನಿರ್ಲಿಪ್ತನಾಗಿ ಕಾಮ ಸುಖಗಳನ್ನು ಅನುಭವಿಸುತ್ತಿದ್ದನು. ತನ್ನ ಮಧುರವಾದ ಮುಗುಳುನಗೆ, ಸ್ನೇಹಪೂರ್ಣವಾದ ಕಟಾಕ್ಷ, ಅಮೃತ ಸದೃಶವಾದ ವಾಣಿ, ನಿರ್ಮಲವಾದ ನಡತೆ ಮತ್ತು ಸೌಂದರ್ಯ ಕಾಂತಿಗಳಿಗೆ ನೆಲೆಮನೆಯಾದ ತನ್ನ ದಿವ್ಯ ಮಂಗಳ ವಿಗ್ರಹ ಇವುಗಳಿಂದ ಇಹಲೋಕ ಪರಲೋಕಗಳನ್ನು ಮತ್ತು ವಿಶೇಷವಾಗಿ ಯಾದವರನ್ನು ಸಂತೋಷಪಡಿಸುತ್ತಿದ್ದನು. ಹಾಗೂ ರಾತ್ರಿಯಲ್ಲಿ ತನ್ನ ಸ್ತ್ರೀ ಜನರಿಗೆ ಕೊಂಚ ಕಾಲದ ಸುಖವನ್ನು ತೋರಿಸುತ್ತಾ ಸಮಯೋಚಿತವಾದ ವಿಹಾರದಿಂದ ಅವರನ್ನು ಸಂತೋಷಪಡಿಸುತ್ತಿದ್ದನು. ಹೀಗೆ ಅನೇಕ ವರ್ಷಗಳ ಕಾಲ ವಿಹರಿಸುತ್ತಿದ್ದ ಆತನಿಗೆ ಗೃಹಸ್ಥಾಶ್ರಮಕ್ಕೆ ಸಂಬಂಧಪಟ್ಟ ಭೋಗಗಳಲ್ಲಿ ವೈರಾಗ್ಯ ಉಂಟಾಯಿತು. ವಾಸ್ತವವಾಗಿ ಈ ಭೋಗ ಸಾಮಗ್ರಿಗಳು ಭಗವಂತನಿಗೆ ಅಧೀನವಾದವು ಮತ್ತು ಅವುಗಳನ್ನು ಅನುಭವಿಸುವ ಜೀವನೂ ಕೂಡ ಭಗವಂತನಿಗೆ ಅಧೀನನಾಗಿದ್ದಾನೆ. ಯೋಗೇಶ್ವರನಾದ ಶ್ರೀ ಕೃಷ್ಣ ಪರಮಾತ್ಮನಿಗೆ ಸಾಂಸಾರಿಕ ಭೋಗಗಳಲ್ಲಿ ವೈರಾಗ್ಯ ಉಂಟಾಗಿತೆಂದರೆ ಆ ಭಗವಂತನನ್ನು ಅನುಸರಿಸುವ ಭಕ್ತನಿಗೆ ಈ ಭೋಗಗಳಲ್ಲಿ ವಿಶ್ವಾಸವು ಹೇಗೆ ತಾನೇ ಉಂಟಾದೀತು? ದೈವಾಧೀನೇಶು ಕಾಮೇಶು ದೈವಾಧೀನ ಸ್ವಯಂ ಪುಮಾಂ ಕೋ ವಿಸ್ರಂಭೇತ ಯೋಗೇನ ಯೋಗೇಶ್ವರ ಮನೋವ್ರತಃ. ಒಮ್ಮೆ ದ್ವಾರಕಾನಗರಿಯಲ್ಲಿ ಆಟವಾಡುತ್ತಿದ್ದ ಯಾದವ ಮತ್ತು ಭೋಜ ವಂಶಗಳ ಕುಮಾರರು ಕೆಲವು ಮುನೀಶ್ವರರಿಗೆ ಕೋಪವನ್ನುಂಟು ಮಾಡಿದರು. ಯಾದವ ಕುಲವನ್ನು ಸಂಹಾರ ಮಾಡುವುದೇ ಭಗವಂತನಿಗೆ ಇಷ್ಟವೆಂಬುದನ್ನು ತಿಳಿದಿದ್ದ ಆ ಮಹರ್ಷಿಗಳು ಆ ಕುಮಾರರಿಗೆ ಶಾಪವನ್ನು ಕೊಟ್ಟು ಬಿಟ್ಟರು. ಅದಾದ ಕೆಲ ತಿಂಗಳುಗಳ ನಂತರ ಮುಂದೆ ಒದಗುವ ದುರದೃಷ್ಟಕ್ಕೆ ಅಧೀನರಾದ ವೃಷ್ಣಿ, ಭೋಜ ಮತ್ತು ಅಂಧಕರೆ ಮುಂತಾದ ಯಾದವರು ಮಹಾಸಂತೋಷದಿಂದ ರಥಗಳನ್ನೇರಿ ಪ್ರಭಾಸ ಕ್ಷೇತ್ರಕ್ಕೆ ಹೋದರು. ಅಲ್ಲಿ ಸ್ನಾನ ಮಾಡಿ ಅವರು ಆ ತೀರ್ಥೋದಕದಿಂದ ಪಿತೃಗಳಿಗೂ ದೇವತೆಗಳಿಗೂ ಋಷಿಗಳಿಗೂ ತರ್ಪಣಗಳನ್ನು ಕೊಟ್ಟು ಬ್ರಾಹ್ಮಣರಿಗೆ ಉತ್ತಮವಾದ ಗೋವುಗಳನ್ನು ದಾನ ಮಾಡಿದರು. ಚಿನ್ನ, ಬೆಳ್ಳಿ, ಹಾಸಿಗೆ, ವಸ್ತ್ರ, ಕೃಷ್ಣಾಜಿನ, ಕಂಬಳಿ, ಪಲ್ಲಕ್ಕಿ, ರಥ, ಆನೆಗಳು, ಕನ್ಯೆಯರು ಮತ್ತು ಜೀವನೋಪಾಯವಾಗುವ ಭೂಮಿ ಮತ್ತು ಬಗೆ ಬಗೆಯ ರಸಭರಿತವಾದ ಅನ್ನಗಳನ್ನು ಭಗವದರ್ಪಣ ಬುದ್ಧಿಯಿಂದ ಬ್ರಾಹ್ಮಣರಿಗೆ ದಾನ ಮಾಡಿದರು. ಮತ್ತು ಗೋಬ್ರಾಹ್ಮಣರ ಸಂರಕ್ಷಣೆಗಾಗಿಯೇ ಜೀವಿಸುತ್ತಿದ್ದ ಆ ಮಹಾವೀರರು ಭೂಮಿಯಲ್ಲಿ ತಲೆಯನ್ನಿರಿಸಿ ಅವರಿಗೆ ದಂಡ ಪ್ರಣಾಮ ಮಾಡಿದರು ಎಂಬಲ್ಲಿಗೆ ಮಹಾಪುರಾಣವು ಪರಮಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ತೃತೀಯ ಸ್ಕಂದದ ಮೂರನೆಯ ಅಧ್ಯಾಯವು ಮುಗಿಯಿತು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.